ಮೊದಲನೇದಾಗಿ ನಮ್ಮ ಎಲ್ಲ ಪತ್ರಿಕಾ ಮಿತ್ರರಿಗೆ ಧನ್ಯವಾದಗಳು. ಕ್ಷಮಿಸಬೇಕು, ನಾವೆಲ್ಲ ಸ್ವಲ್ಪ ಬ್ಯುಸಿಯಾಗಿದ್ದರಿಂದ ಆವಾಗಲಿಂದ ಯಾರೂ ನೀವು ಬೈಟು ಕೊಡೋಕ್ಕಾಗಲಿಲ್ಲ. ನಮ್ಮ ಹುಚ್ಚಪ್ಪನವರು ಬೈಟ್ ಕೊಡೋಕೆ ಕೇಳಿದ್ರೆ ಅವರು ಇಲ್ಲ ನೀವೇ ಕೊಡಿ ಅಂತಾರೆ, ಸೀನಣ್ಣವರು ಬೈಟ್ ಕೊಡಲಿಲ್ಲ. ನೀವೆಲ್ಲ ಪಾಪ ಭಾಳ ಹೊತ್ತು ಕಾದಿದ್ದೀರಾ. ಮತ್ತು ಇವತ್ತು ನಾವು ಎಲ್ಲರೂ ಭಾಳ ದಿವಸದಿಂದ ಕಂಡಂಥ ಕನಸು ನನಸಾಗಿದೆ. ನಾವು ಸುಮಾರು ಎರಡು ವರ್ಷದಿಂದ ಈ ಪ್ರಯತ್ನ ಮಾಡ್ತಾನೇ ಇದ್ದು ನಮ್ಮ ಕಾಳಭೈರವನ ಪ್ರತಿಷ್ಠೆಯನ್ನು. ಆದರೆ ಮೂರ್ನಾಲ್ಕು ಸತಿ ಡೇಟ್ ಆಗಿ ಅದು ಪೋಸ್ಟ್ಪೋನ್ ಆಯಿತು. ಆದರೆ ಇವತ್ತು ಅದಕ್ಕೆ ಕಾಲ ಮುಹೂರ್ತ ಕೂಡ ಬಂದಿದೆ. ಭಾಳ ಸುದಿನವಾದ ದಿನ. ಕಾಳಭೈರವ ಅಂದರೆ ತಮಗೆಲ್ಲ ಗೊತ್ತೇ ಇದೆ, ಭಾಳ ಪವರ್ಫುಲ್ಲು. ಹಾಗಾಗಿ ನಮಗೆ ಮತ್ತು ಎಲ್ಲ ಜನತೆಗೆ ಇರುವಕ್ಕಂಥ, ನಮ್ಮ ದೇಶಕ್ಕೆ ರಾಜ್ಯಕ್ಕೆ ಇರುವಕ್ಕಂಥ ವಿಘ್ನಗಳೆಲ್ಲ ಹೋಗಲಿ ಅಂತ ನಾನು ಆ ದೇವರಲ್ಲಿ ಪ್ರಾರ್ಥಿಸ್ತೀನಿ. ಮತ್ತು ನಮ್ಮ ಈ ದೇವಸ್ಥಾನ ಶ್ರೀ ಕೈಲಾಸ ವೈಕುಂಠ ಮಹಾಕ್ಷೇತ್ರ, ಇದು ಪುರಾತನವಾದ ದೇವಸ್ಥಾನ ಇದು. ಆದರೆ ಮತ್ತೆ ಇದನ್ನು ಶ್ರೀ ತಿರುಚಿ ಸ್ವಾಮಿಗಳು ಬೀಡೆಯಿಂದ ತಗೊಂಡು ಅವರು ಅದನ್ನು ಅಭಿವೃದ್ಧಿ ಮಾಡಲಿಕ್ಕೆ ಭಾಳಷ್ಟು ಮಾಡಿದ್ರು. ಅದಾದ ನಂತರ ಅವರು ನಾರಾಯಣ ಸ್ವಾಮಿಯವರಿಗೆ ಪೀಠಾಧ್ಯಕ್ಷ ಮಾಡಿ ಮತ್ತು ಅವರು ಕೂಡ ಭಾಳಷ್ಟು ಅಭಿವೃದ್ಧಿ ಮಾಡಿದ್ರು. ಇಲ್ಲಿ ಭಾಳಷ್ಟು ವಿಗ್ರಹಗಳು ಎಲ್ಲ ಚೆನ್ನಾಗಿತ್ತು. ಆದರೆ ಈಗ ಒಂದು ಹನ್ನೆರಡು ವರ್ಷದಿಂದ ನಾವು ಏನಿದೆ ನಮ್ಮ ಜೊತೆಯಲ್ಲಿ ನಮ್ಮ ಟೀಮು ನಾನಾಗಿರ್ಬೋದು, ನರಸಿಂಹನ್ ಸಾರು ನರಸಿಂಹನ್ ಸಾರು ಅವರು ಕಾರ್ಯಾಧ್ಯಕ್ಷರು, ರಿಟೈರ್ಡ್ ಡಿಸ್ಟ್ರಿಕ್ಟ್ ಜಡ್ಜು, ಮತ್ತು ನಮ್ಮ ಮಾಜಿ ಮೇಯರಾದ ಉಚ್ಚಪ್ಪನವರು ಅವರು ಉಪಾಧ್ಯಕ್ಷರು, ಮತ್ತು ಕೋಶಾಧ್ಯಕ್ಷರಾಗಿ ಶ್ರೀನಿವಾಸ್, ನಮ್ಮ ಹಿರಿಯರಾದ ಶ್ರೀನಿವಾಸ್ ಅವರು ಮಾಜಿ corporator, B D ex B D A member, ಮತ್ತು ವೆಂಕಟೇಶ್ ಕಾರ್ಯದರ್ಶಿ ವಕೀಲರು, ಮತ್ತು ಉದಯ್ ಕುಮಾರ್ ಬಾಬುರವರು ಸಹ ಕಾರ್ಯದರ್ಶಿ, ಮತ್ತು ನಮ್ಮ ವಿಶ್ವನಾಥ್ ಅವರು, ಮತ್ತು ಇಲ್ಲಿ ನಮಗೆ ಮ್ಯಾನೇಜರಾಗಿ ಮತ್ತು ಅಸಿಸ್ಟೆಂಟ್ ಮ್ಯಾನೇಜರಾಗಿ ಕಾಂತರಾಜು ಮತ್ತು ಚಂದ್ರಮೌಳಿ ಎಲ್ಲ ಸ್ಟಾಫು ಅವರು ಕೂಡ ಭಾಳ ಶ್ರಮ ಪಟ್ಟಿದ್ದಾರೆ. ಅದೇ ರೀತಿಯಲ್ಲಿ ಅರ್ಚಕರು ಭಾಳಷ್ಟು ಇಲ್ಲಿ ಭಾಳಷ್ಟು ಪೂಜಾ ಭಾಳ ಪದ್ಧತಿಯಿಂದ ನಡೀತದೆ. ಮತ್ತು ನಮಗೆ ಭಕ್ತರು ಅವರೆಲ್ಲ ಸಹಕಾರ ಆಶೀರ್ವಾದ ಮಾಡಿದ್ರಿಂದ ಇವತ್ತು ಈ ದೇವಸ್ಥಾನ ಇಷ್ಟು ಅಭಿವೃದ್ಧಿಯಾಗಿದೆ. ಈ ದೇವಸ್ಥಾನ ಆಗಲಿಕ್ಕೆ ನಮ್ಮ ಸೀನಣ್ಣವ್ರು ಹೇಳ್ದಾಗೆ ನಾವು ಭಾಳಷ್ಟು ಒಂದು ಹನ್ನೆರಡು ವರ್ಷ ಭಾಳ ಎಲ್ಲರೂ ಶ್ರಮಪಟ್ಟು ಇವತ್ತು ಈ ಮಟ್ಟಕ್ಕೆ ಮಾಡಿದ್ದೀವಿ. ಅದಕ್ಕೆ ಇನ್ನೂ ಭಾಳಷ್ಟು ಕೆಲಸ ಮಾಡೋವಂಥದ್ದಿದೆ. ಇವತ್ತು ಭಾಳಷ್ಟು ಅಭಿವೃದ್ಧಿನೂ ಆಗಿದೆ, ಇನ್ನೂ ಆಗುವಂಥದ್ದಿದೆ. ಅದಕ್ಕೆ ಭಾಳಷ್ಟು ಜನ ಈಗ ಮುಂದೆ ಬರ್ತಾ ಇದ್ದಾರೆ, ನಾವು ಕೂಡ ದೇವಸ್ಥಾನದ ಕಾರ್ಯದಲ್ಲಿ ಕೈ ಮಾಡ್ತೀವಿ ಅಂತ, ಕ ನಾವು ಜೊತೆಗೂಡ್ತೀವಿ ಅಂತ. ಹಾಗಾಗಿ ಇಂಥ ಸಂದರ್ಭದಲ್ಲಿ ಈ ಕಾರ್ಯಕ್ರಮದಲ್ಲಿ ನಾವು ಬೆಳಗ್ಗೆ ಅಂದ್ಕೊಂಡು ನೋಡಿದ್ರೆ ಏನು ಜನ ಬರ್ತಾರೋ ಇಲ್ಲೋ ಅಂತ, ಆದರೆ ಅದಾದಮೇಲೆ ಭಾಳ ಶಕ್ತಿ ಏನು ಅನ್ನೋದು ಇವತ್ತು ದೇವ್ರು ತೋರಿಸ್ಬಿಟ್ಟಿದ್ದಾನೆ. ನಮ್ಮ ಕಾಳಭೈರವ ಆಕರ್ಷಣೆ ಭಾಳ, ಏನು ಊಟ ಅಂತೂ ಇನ್ನೂ ಮುಗಿತಾನೇ ಇಲ್ಲ. ಬೆಳಿಗ್ಗೆ ಹನ್ನೊಂದು ಗಂಟೆಗೆ ಸ್ಟಾರ್ಟ್ ಮಾಡಿದ್ದು ನಾವು, ನಿರಂತರ ನಡೀತಾನೇ ಇದೆ. ಭಾಳಷ್ಟು ಅದ್ಧೂರಿಯಾಗಾಯಿತು. ಮತ್ತು ಬೇರೆ ಬೇರೆ ಜಿಲ್ಲೆಗಳಿಂದ ಎಲ್ಲ ಸಂಘಟನೆಗಳು, ರೈತ ಸಂಘಟನೆ ಇರ್ಬೋದು, ನಮ್ಮ ರೈತ ಸಂಘಟನೆ ಮುಖಂಡರೆಲ್ಲ ಬಂದಿದ್ದಾರೆ, ಮತ್ತು ವಿದ್ಯಾರ್ಥಿ ನಾಯಕರುಗಳು ಭಾಳಷ್ಟು ಜನ ಬಂದಿದ್ದಾರೆ. ಅದೇ ರೀತಿಯಲ್ಲಿ ಇವತ್ತು ನಮ್ಮ ಈ ಕಾಳಭೈರವ ವಿಗ್ರಹನ ಒಬ್ಬ ಮಾಜಿ ವಿದ್ಯಾರ್ಥಿ ನಾಯಕರಾದ ದಿವಾಕರ್ ಅವ್ರ ಕುಟುಂಬದವರು ಮಾಡಿದ್ದಾರೆ, ಅವರು ಕೂಡ ಬಂದಿದ್ದರು. ಮತ್ತು ಎಲ್ಲದಕ್ಕಿಂತ ಮುಖ್ಯ ಅಂದರೆ ಇವತ್ತು ನಮಗೆ ನಿರ್ಮಲಾನಂದ ಸ್ವಾಮಿಯವ್ರು ಬರ್ತಾರೋ ಇಲ್ಲೋ ಅಂತಿತ್ತು. ಯಾಕೆಂದರೆ ಅವರು ಇದು ಪ್ರಧಾನ ದೇವರು. ನಮಗೆ ಆದಿಚುಂಚನಗಿರಿಯಲ್ಲಿ ಆದಿಚುಂಚನಗಿರಿ ಮಹಾಕ್ಷೇತ್ರ ಸಂಸ್ಥಾನದ ಅವರು ಪೀಠಾಧ್ಯಕ್ಷರು ಪರಮ ಪೂಜ್ಯ ಜಗದ್ಗುರುಗಳಾದ ಶ್ರೀ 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 ನಿರ್ಮಲಾನಂದ ಸ್ವಾಮಿಯವರು ಮತ್ತು ನಮ್ಮ ಬೆಂಗಳೂರು ಶಾಖಾ ಮಠದ ಕಾರ್ಯದರ್ಶಿಗಳಾದ ಶ್ರೀ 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 ಪರಮಗುರು ನಮ್ಮ ಸೌಮ್ಯನಾಥ ಸ್ವಾಮೀಜಿರವರು, ಮತ್ತು ಕಾಶಿಯಿಂದ ಒಬ್ಬ ಸ್ವಾಮೀಜಿರವರು ಕಾಶಿ ದೇವಸ್ಥಾನದವ್ರು ಬಂದಿದ್ದರು, ಪ್ರಧಾನ ಅರ್ಚಕರು.
ಪ್ರಧಾನ ಅರ್ಚಕರು.
ಅವರು ಕಳೆದ ಬಾರಿ ದೇವಸ್ಥಾನಕ್ಕೆ ಯಾರೋ ಕರ್ಕೊಂಬಂದರು, ನಾವು ಕರೆದು ಸ್ವಾಮಿ ದಯವಿಟ್ಟು ಬರಬೇಕು ಅಂತ, ಆಯಿತು ನೋಡ್ತೀನಿ ಪ್ರಯತ್ನ ಮಾಡ್ತೀನಿ ಅಂದರು. ಆದರೆ ಇವತ್ತು ಅವರು ಕೂಡ ಬಂದರು. ಮತ್ತು ಎಲ್ಲ ಭಕ್ತರು ಕೆಲವ್ರಿಗೆ ನನ್ಗೆ ಅವರೇ ಬಂದು ಹೇಳ್ತಾರೆ, ಸರ್ ನಾವು ಹೋಗ್ಲಿಕ್ಕೆ ಇಷ್ಟ ಇಲ್ಲ, ಇಲ್ಲೇ ಕೂತ್ಕೊಂಬಿಡೋಣ ಅಂತಿದ್ದೀವಿ ಅಂತ. ಹಾಗಾಗಿ ಭಕ್ತರು ಅಷ್ಟೇ ಅಲ್ಲ, ನಮ್ಮ ನಿರ್ಮಲಾನಂದ ಸ್ವಾಮಿರವರು ಫಸ್ಟು ನೋಡ್ತೀನಿ, ಹತ್ತು ನಿಮಿಷ ಬಂದು ಹೋಗ್ತೀನಿ, ಬ್ಯುಸಿ ಇದ್ದೀನಿ ಹಾಗೆ ಹೀಗೆ ಅಂತ ಅವ್ರ ಪಾಪ ಭಾಳಷ್ಟು ಬ್ಯುಸಿ ಇವತ್ತು. ಅವ್ರೇನೋ ದೇವಸ್ಥಾನ ಹೇಗೆ ಅಂತ ಗೊತ್ತಾಯ್ತೋ ಇಲ್ಲ ಗೊತ್ತಿಲ್ಲ, ಬಂದ ಮೇಲಂತೂ ಎಷ್ಟು ಖುಷಿ ಆದರು ಅಂದರೆ ಭಾಳಷ್ಟು ಪ್ರವಚನ ಮಾಡಿದ್ರು. ನಾನು ಮತ್ತೊಂದು ಸತಿ ಬರ್ತೀನಿ ಅಂದರು. ಸೋಮನಾಥ ಸ್ವಾಮೀಜಿ ಅಂತೂ ನಾನು ಫುಲ್ ಇರ್ತೀನಿ ಅಂತ ಪಾಪ ಮೂರು ಗಂಟೆಗಳ ಕಾಲ ಅವರು ಮತ್ತು ಕಾಶಿ ಸ್ವಾಮಿಗಳಿದ್ದರು.
ಮೂರು ಅವರ್ ಇದ್ರು.
ಹಾಗಾಗಿ ಇದು ನಮ್ಮ ಪುಣ್ಯ, ಎಲ್ಲರೂ ಕೂಡ ನಾವಿವತ್ತು ಕಷ್ಟ ಬಿದ್ದು ಮಾಡಿದ್ದಕ್ಕೆ ಇವತ್ತು ಒಂದು ಸಾರ್ಥಕ ಆಗಿದೆ. ಹಾಗಾಗಿ ನೀವು ಕೂಡ ನಮ್ಮ ಜೊತೆಯಲ್ಲಿ ಮಾಧ್ಯಮದವರು ಭಾಳ ಹತ್ತು ಹತ್ತು ಹನ್ನೆರಡು ವರ್ಷಗಳಿಂದ ಭಾಳ ಸಹಕಾರ ಮಾಡಿ ಪ್ರಚಾರ ಮಾಡ್ತೀರಾ. ಆದರೂ ಈ ದೇವಸ್ಥಾನ ಇನ್ನೂ ಪ್ರಚಾರ ಆಗಬೇಕಾಗಿದೆ. ಯಾಕೆಂದರೆ ಇದು ಸ್ವಲ್ಪ ಒಳಗಡೆ ಇರೋದ್ರಿಂದ ಭಾಳಷ್ಟು ಜನಕ್ಕೆ ಗೊತ್ತಿಲ್ಲ, ಬಂದು ನೋಡ್ಬಿಟ್ಟು ಆಶ್ಚರ್ಯ ಬೀಳ್ತಾರೆ, ಇಂಥ ದೇವಸ್ಥಾನ ಇದೆಯಾ ಅಂತ. ಹಾಗಾಗಿ ನಿಮ್ಮ ಸಹಕಾರ ನಮಗೆ ಬೇಕು. ಇನ್ನು ಮುಂದಕ್ಕೆ ಈ ದೇವಸ್ಥಾನ ಭಾಳಷ್ಟು, ಯಾಕೆಂದರೆ ಇಂಥ ಒಂದು ದೇವಸ್ಥಾನಗಳು ತಮಿಳ್ನಾಡಲ್ಲಿ ಕೆಲವು ಕಡೆ ಬಿಟ್ಟರೆ ನಮ್ಮ ಕರ್ನಾಟಕದಲ್ಲಿ ಭಾಳ ಕಡಿಮೆ. ಅದರಿಂದ ಇದೆಲ್ಲ ಈ ನೀವೆಲ್ಲ ನೋಡಿರ್ಬೋದು, ಇದೆಲ್ಲ ಸ್ವಲ್ಪ ತೋರಿಸ್ಬೇಕು ನೀವು. ಸೀಲಿಂಗಲ್ಲಿ ಚಿತ್ರಕಲೆಗಳು ನಮ್ಮ ತಮಿಳ್ನಾಡು ಪ್ರಸಿದ್ಧಿಯಾದ ವಿಶ್ವವಿಖ್ಯಾತ ಚಿತ್ರಕಾರರು ತಂಜಾವೂರಿನವರು ಮತ್ತು ಸೀರ್ಗಾಳಿರವರು ಭಾಳಷ್ಟು ಪಾಪ ಸುಮಾರು ಎರಡು ವರ್ಷ ಕಷ್ಟ ಬಿದ್ದು ಮಾ ಅವ್ರನ್ನ ಇಟ್ಕೊಂಬರೋದೇ ಕಷ್ಟ.
ತಂಜಾವೂರು
ಮತ್ತು ಈ ಕಲೆ ಇದೆಯಲ್ಲ, ಇದು ಭಾಳ ಕಷ್ಟ. ನೀವು ಬೇಕಾದ್ರೆ ನೆಲದಲ್ಲಿ ಹಾಕ್ಬೋದು, ಗೋಡೆಯಲ್ಲಿ ಹಾಕ್ಬೋದು, ಆದರೆ ಕತ್ತೆತ್ಕೊಂಡೇ ಬರೀಬೇಕು.
ಕತ್ತಿ ತೆತ್ಕೊಂಡೇ ಮಾಡ್ಬೇಕು.
ಅದು ಅಷ್ಟು ಪರ್ಫೆಕ್ಟಾಗಿ ಬಂದಿದೆ ಎಲ್ಲನೂ. ಹಾಗಾಗಿ ಅವರು ಕೂಡ ಮಾಡಿದ್ರು, ಅದು ಭಾಳ ಖರ್ಚಾಗತ್ತೆ. ಆದರೂ ನಾವು ಬಿಡಲಿಲ್ಲ, ಎಲ್ಲರೂ ಸೇರಿ ಅದು ಏನೇ ಆಗಲಿ ಮಾಡಲೇಬೇಕು ಅಂತ ಮಾಡಿಸಿದ್ವಿ. ಈಗ ಜನನೂ ಹೇಳ್ತಾರೆ, ಇಲ್ಲ ಭಾಳ ಚೆನ್ನಾಗಾಗಿದೆ, ಈ ಥರ ನಿಜವಾಗ್ಲೂ ಬೇಕಾಗಿತ್ತು ಅಂತ. ಹಾಗಾಗಿ ಈ ದೇವಸ್ಥಾನದ ಇನ್ನೂ ಪ್ರಚಾರ ಆಗ್ಬೇಕಾದ್ರೆ ನಿಮ್ಮೆಲ್ಲರ ಸಹಕಾರ ಕೂಡ ಅತ್ಯಗತ್ಯ. ನಮ್ಮಲ್ಲಿ ವೈಕುಂಠ ಏಕಾದಶಿಗೆ ಸುಮಾರು ತಾವೆಲ್ಲ ನೋಡಿದ್ದೀರಾ, ಇಲ್ಲಿ ಭಾಳಷ್ಟು ಜನ ಹಳಬರು ಇದ್ದೀರಾ. ಸುಮಾರು ಎರಡು ಲಕ್ಷ ಜನ ವೈಕುಂಠ ಏಕಾದಶಿ, ಸುಮಾರು ಮೂರು ರ್ಯಾಂಪ್ ಹಾಕ್ತೀವಿ, ಕಂಟಿನ್ಯೂಸು ಟ್ವೆಂಟಿ ಫೋರ್ ಅವರ್ಸು ಇರ್ತಾರೆ. ಮತ್ತು ಶಿವರಾತ್ರಿ ಅದೇ ರೀತಿ. ಮತ್ತು ಇತ್ತೀಚೆಗೆ ನಮ್ಮಲ್ಲಿ ಎಲ್ಲ ಪೂಜೆಗಳು ಸ್ಟಾರ್ಟ್ ಆಗಿದೆ ಈಗ. ಗಿರಿಜಾ ಕಲ್ಯಾಣ, ಶ್ರೀನಿವಾಸ ಕಲ್ಯಾಣ, ವಾರ್ಷಿಕೋತ್ಸವ, ಹಾಂ ಸತ್ಯನಾರಾಯಣ ಪೂಜೆನೂ ಈಗ ಸ್ವಲ್ಪ ಕರೋನಲ್ಲಿ ನಿಲ್ಲಿಸಿದ್ದು, ಅದು ಪ್ರಾರಂಭ ಆಗ್ತಾ ಇದೆ.
ಸತ್ಯನಾರಾಯಣ ಪೂಜೆ, ಸತ್ಯನಾರಾಯಣ ಪೂಜೆ.
ಮತ್ತು ಎಲ್ಲ ಭಾಳಷ್ಟು ಪದ್ಧತಿಯಿಂದ ನಮ್ಮ ಅರ್ಚಕರು ಮಾಡ್ತಾ ಇದ್ದಾರೆ. ಹೀಗಾಗಿ ಹಾಂ ಮದುವೆಗಳು ಇಲ್ಲಿ ವಿಶೇಷ.
ಮದುವೆ ನೂರು
ನೀವು ಸುಮಾರು ಐವತ್ತು ವರ್ಷದಿಂದ ವರ್ಷಕ್ಕೆ ನೂರಿಂದ ನೂರಿಪ್ಪತ್ತು ಮದುವೆ ಆಗುತ್ತೆ. ಆ ಮದುವೆಗಳಲ್ಲಿ ಮೂರ್ನಾಲ್ಕು ತಲೆಮಾರುಗಳಾಗಿದ್ದಾರೆ. ಯಾಕೆಂದರೆ ಇಲ್ಲಿ ಚೆನ್ನಾಗಿ ಅವ್ರು ಚೆನ್ನಾಗಿದ್ದೀವಿ ಅಂತ ತಂದೆ ತಾಯಿ ಮಗ ಮೊಮ್ಮಗ ಎಲ್ಲರೂ ಆಗಿದ್ದಾರೆ. ಮತ್ತು ಇಲ್ಲಿ ವಿಶೇಷ ಇನ್ನೊಂದೇನೆಂದರೆ ಶ್ರೀ ಕೈಲಾಸ ವೈಕುಂಠ ಮಹಾಕ್ಷೇತ್ರ ಅಂತ ತಿರುಚಿ ಸ್ವಾಮಿಗಳ ಹೆಸರಿಟ್ಟು. ಅದೇ ಯಾಕೆ ಅಂದರೆ ಇಲ್ಲಿ ವಿಷ್ಣು ಮತ್ತು ಶಿವ ಪಕ್ಕಪಕ್ಕ ಗರ್ಭಗುಡಿಯಲ್ಲೇ ಇದ್ದಾರೆ. ಅದು ಭಾಳ ವಿರಳ. ಯಾಕೆಂದರೆ ಒಂದು ಪ್ರಾಂಗಣದಲ್ಲಿ ಇರ್ತಾರೆ, ಪಕ್ಕ ಪಕ್ಕ ಗರ್ಭಗುಡಿಯಲ್ಲಿ ಭಾಳ ವಿರಳ. ಅಂಥದ್ರಲ್ಲಿ ಇಲ್ಲಿದೆ.
ನಮ್ಮಲ್ಲಿ ವಿಷ್ಣು ಭಕ್ತರು, ಶಿವಭಕ್ತರು ಎಲ್ಲ ಭಾಳ ಭಕ್ತಿಯಿಂದ ಭಾಗವಹಿಸಿ ಪಾಪ ಎಲ್ಲ ಕಷ್ಟ ಬಿದ್ದು ಮಾಡಿರೋದ್ರಿಂದ ಈ ದೇವಸ್ಥಾನ ಇಷ್ಟು ಚೆನ್ನಾಗಿ ಆಗಿದೆ. ಅದರಿಂದ ನಿಮ್ಮೆಲ್ಲರ ಸಹಕಾರನೂ ಕೋರ್ತಾ ಈ ದೇವಸ್ಥಾನ ಇನ್ನೂ ಒಂದು ಒಳ್ಳೆ ದೇವಸ್ಥಾನ ಆಗಲಿ ಅಂತ ನಾನು ಬಯಸ್ತೀನಿ. ಈಗ ತಮ್ಮನ್ನು ನಮ್ಮ ಮಾಜಿ ಮೇಯರಾದ ಹುಚ್ಚಪ್ಪನವರು ಬೈಟ್ ಬೈಟ್ ಕೊಡ್ತಾರೆ, ಆಮೇಲೆ ಸೀನಣ್ಣವರು ಒಂದೆರಡು.
ಸಾಕ್ಬಿಡಿ ಸರ್, ನೀವು ಮಾತಾಡಿದ್ರಲ್ಲ. ಇಲ್ಲ, ನಮ್ಮಲ್ಲಿ ಅಧ್ಯಕ್ಷರು ಬೈಟ್ ಕೊಟ್ಟ ಮೇಲೆ ಅದೊಂದು ಗೌರವ ಸ್ಥಾನ ನಮ್ಮ ಅವತ್ತಿಂದ ಆ ಗೌರವ ಸ್ಥಾನ ಉಳಿಸ್ಕೊಂಬಂದಿದ್ವಿ. ಅವ್ರು ಹೇಳಿರೋದೇ ನಾವು ಹೇಳ್ಬೇಕು. ದಯವಿಟ್ಟು ನಿಮ್ಮೆಲ್ಲರ ಆಶೀರ್ವಾದ ದೇವಸ್ಥಾನದ ಮೇಲೆ ಇರಲಿ, ಪ್ರಚಾರ ಕೊಡಿ ಎಲ್ಲ.
ಎಲ್ರಿಗೂ ನಮಸ್ಕಾರ, ನಾನು ಭೂಮಿ ಶೆಟ್ಟಿ. ಈಗಷ್ಟೇ ಪ್ರಕೃತಿ ನ್ಯೂಸ್ ಅವ್ರ ಜೊತೆಗೆ ಒಂದು ಆ, ಚಿಕ್ಕ ಇಂಟರ್ವ್ಯೂ ಆಯಿತು. So yes, Prakruthi News YouTube channel like ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಆ, ನಿಮ್ಮ ಪ್ರತಿಯೊಬ್ಬರಿಗೂ, ಫ್ರೆಂಡ್ಸ್ ಎಲ್ರಿಗೂ ಕೂಡ ಶೇರ್ ಮಾಡಿ. So thank you.